ಇವತ್ತು ವಿಶೇಷವಾಗಿ ಗೌರವ ಅತಿಥಿ ಅಂತ ಕರೆದಿದ್ರಿ. ನಾನು ಗೌರವ ಅತಿಥಿ ಅಂದರೆ ಮಾತಾಡಬಾರ್ದು, ಸುಮ್ಮನೆ ಇರಬೇಕು, ಅದು ಗೌರವ ಅಂತ. ಆದರೂ ಈಗ ಮಾತಾಡಬೇಕಂತ ಹೇಳ್ತಾ ಇದ್ದೀರಿ. ಅದು ವಿಶೇಷವಾಗಿ ಬಾಲ್ಯ ಜೀವನವನ್ನು ನೆನಪಿಸಬೇಕು, ಬಾಲ್ಯ ಜೀವನದಲ್ಲಿ ನಡೆದು ಬಂಥದ್ದು ಮತ್ತು ಈಗಿನ ಸಮಾಜಕ್ಕೆ ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿ ಕೊಡುವಂಥ ಕೆಲಸ ಆಗಬೇಕು, ನೀವು ಮಾತಾಡಬೇಕು ಅಂತ ಹೇಳ್ತಾ ಇದ್ದೀರ. ಇವತ್ತು ಸಮಾಜಕ್ಕೆ ಸ್ಫೂರ್ತಿ ಕೊಡಬೇಕಾದ್ರೆ ಇವತ್ತು ಪ್ರತಿ ವಿದ್ಯಾರ್ಥಿಗಳಿಗೆ, ಇವತ್ತು ಯುವ ಯುವಕರಿಗೆ ಇವತ್ತು ಭಾಳ ವಿಶೇಷವಾಗಿ ತಿಳ್ಕೊಳ್ಬೇಕು. ಈಗಿನ ಜೀವನ ಎಲ್ರಿಗೂ ಗೊತ್ತಿದೆ, ಈಗಿನ ಪರಿಸ್ಥಿತಿ ಒಂದು ಮೊಬೈಲ್ ಯುಗ, ಮತ್ತೊಂದು ಫಾಸ್ಟ್. ಇವತ್ತು ಇಪ್ಪತ್ನಾಲ್ಕು ಗಂಟೆ ಇರುವುದಿಲ್ಲ ನಮ್ಗೆ, ಎರಡೇ ಗಂಟೆ ದಿನದಲ್ಲಿ ಅಂತ ಅಷ್ಟು ಶಾರ್ಟ್ ಆಗಿದೆ ಈಗ ಈಗಿನ ದಿನಚರಿ. ಈ ಸಂದರ್ಭದಲ್ಲಿ ಮಕ್ಕಳು ತಿಳ್ಕೊಳ್ಬೇಕಾದದ್ದು, ಇವತ್ತು ನಾನು ತಿಳ್ಕೊಂಡಾಗೆ ಬಹುಶಃ ನನ್ನಷ್ಟು ಕಷ್ಟ ಮತ್ತು ನನ್ನಷ್ಟು ಜೀವನದ ಒಂದು ಚಾಲೆಂಜ್ ಆಗಿ ತಗೊಂಡದ್ದು ಬಹುಶಃ ಈಗಿನ ವಿದ್ಯಾರ್ಥಿಗಳಿಗೆ ಅಥವಾ ಯುವ ಸಮುದಾಯಕ್ಕೆ ಗೊತ್ತಿರಲಿಕ್ಕಿಲ್ಲ. ನನ್ನ ಪಕ್ಕದಲ್ಲಿರುವಂಥ ನವನೀಶ್ ಶೆಟ್ಟರಿರಲಿ, ಹರೀಶ್ ರೈ ಅವರಿರಲಿ, ಇವರ್ಯಾರಿಗೆ ಅಷ್ಟು ಕಷ್ಟ ಬಂದಿರಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಯಾಕಂತ ಹೇಳಿದರೆ ಇವತ್ತು ವಿದ್ಯಾರ್ಥಿ ಜೀವನದಲ್ಲಿ ಇರುವವರಿಗೆಲ್ಲರಿಗೆ ಏನಾದರೂ ಸಣ್ಣ ವಿಚಾರಗಳು ಬಂದಾಗ, ಸಣ್ಣ ವಿಚಾರಗಳು ಏನಾದರೂ ಪರೀಕ್ಷೆಯಲ್ಲಿ ಮಾರ್ಕ್ ಕಡಿಮೆ, ಎರಡು ಮಾರ್ಕು ಪಕ್ಕದಲ್ಲಿ ಕೂತ್ಕೊಳ್ಳುವವರಿಗೆ ಇಂದ ಇವರಿಗೊಂದು ಎರಡು ಮಾರ್ಕ್ ಕಡಿಮೆ ಬಂದರೆ ಇವರು ಏಮ್ ಇರ್ತದೆ, ನಂದು ಐ ಅರವತ್ತ ಎಂಬತ್ತ ತೊಂಬತ್ತ ಏನೋ ಒಂದು ಏಮ್ ಇರ್ತದೆ. ಆ ಏಮಿಗೆ ಮೀರಿ ಒಂದು ಎರಡು ಮಾರ್ಕ್ ಕಡಿಮೆ ಆದರೆ ಎಂಬತ್ತೆಂಟು ಆದರೆ ಮರುದಿನ ಹಗ್ಗ ಹಾಕ್ಕೊಳ್ತಾರೆ ರೂಮಿಗೆ ಹಾಕೋ, ಮನೆಯಲ್ಲಿ ಎಲ್ಲಿಯಾದರೂ. ಅಂಥ ಪರಿಸ್ಥಿತಿ ಅಂದರೆ ತಡಿಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಜೀವನದಲ್ಲಿ ಯಾವಾಗಲೂ ಕಷ್ಟ ಅಂತ ಹೇಳುವಂಥದ್ದು ಬಹಳ ಅಗತ್ಯ. ಕಷ್ಟ ಬರದೆ ಹೋದರೆ ಯಾರೂ ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ಇವತ್ತು ಕಷ್ಟ ಅಂತ ಹೇಳುವಂಥದ್ದು ತಿಳ್ಕೊಳ್ಬೇಕು ಪ್ರತಿಯೊಬ್ಬರು, ಪ್ರತಿಯೊಬ್ಬ ವಿದ್ಯಾರ್ಥಿ ಯುವಕರು ತಿಳ್ಕೊಳ್ಬೇಕಾದಂಥದ್ದು ಏನಂದರೆ, ಕಷ್ಟ ಅಂತ ಹೇಳೋದು ನಮ್ಮ ಜೀವನದಲ್ಲಿ ಬರಲೇಬೇಕು. ಈ ಕಷ್ಟವನ್ನು ನಾವು ಅದನ್ನು ನಿಭಾಯಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಆಗ ಸುಖ ಅಂತ ಇದ್ದ ಕೂಡಲೇ ನಮಗೇನು ಗೊತ್ತಾಗೋದೇ ಇಲ್ಲ. ಈಗ ಹಾಳಾಗುವಂಥದ್ದು ಪದ್ಧತಿ. ಇವತ್ತು ನಾನು ನೋಡಿದೆ, ಮೊನ್ನೆ ಅಮೇರಿಕಕ್ಕೆ ಹೋಗಿದ್ದೆ, ಮಕ್ಕಳು ಯಾರು ಯಾರಿಗೂ ಅವರಿಗೆ ಕಷ್ಟನೇ ಗೊತ್ತಿಲ್ಲ. ಅಮೇರಿಕ ಅಂತ ಹೇಳಿದರೆ ಸ್ವರ್ಗ ಅಂತ ತಿಳ್ಕೊಂಡಿದ್ದಾರೆ ಜನ. ನಿಜವಾಗಿ ಅಲ್ಲಿ ಮಾನವೀಯತೆ, ಮಾನವೀಯ ಮೌಲ್ಯವೇ ಇಲ್ಲ ಅಲ್ಲಿ ಅಮೇರಿಕದಲ್ಲಿ, ನಾನು ತಿಳ್ಕೊಂಡಾಗೆ. ಯಾಕಂದರೆ ಪಿ ಯು ಸಿ ಇವತ್ತೆಲ್ಲ ವಿದ್ಯಾರ್ಥಿಗಳಿದ್ದಾರೆ, ನೀವೆಲ್ಲ ಪಿ ಯು ಸಿ ಆಗಿ ಬಂದವರು. ತುಂಬ ಆಸೆ ಆಕಾಂಕ್ಷೆಗಳು ಬಹಳಷ್ಟು ಇರ್ತದೆ ವಿದ್ಯಾರ್ಥಿಗಳಲ್ಲಿ. ಅಲ್ಲಿ ಅವರಿಗೇನು ಸಣ್ಣದಾದ ಕೂಡಲೇ ತಂದೆ ತಾಯಿಯಿಂದ ಬೇರೆ ಪಡ್ತಾರೆ. S S L C P U C ಆದ ಕೂಡಲೇ ತಂದೆ ತಾಯಿಯಿಂದ ಬೇರೆ ಪಡ್ ಬೇರೆ ಪಡೋದು, ಮತ್ತು ಅವರಷ್ಟಕ್ಕೆ ಅವರನ್ನು ಬಿಟ್ಟುಬಿಡೋದು. ಇದರಿಂದಾಗಿ ಇವತ್ತು ಸಮಾಜ ಸಾಧ್ಯನೇ ಇಲ್ಲ ಸರಿ ಸರಿಯಾಗಲಿಕ್ಕೆ. ಮುಂದಿನ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಭಾರತಕ್ಕೂ ಆ ಪದ್ಧತಿ ಬಂದರೆ ಭಾಳ ಕಷ್ಟ ಇದೆ. ನಾವೆಲ್ಲ ಇವತ್ತು ಇತ್ತೀಚಿನ ಒಂದು ಪರಿಸ್ಥಿತಿಯಲ್ಲಿ ನಾವೆಲ್ಲ ಎಷ್ಟೆಷ್ಟೋ ಕಷ್ಟಗಳನ್ನು ಎದುರಿಸಿಕೊಂಡು ಬಂದವರು ನಾವು. ಆ ಕಷ್ಟ ಎದುರಿಸುವಾಗ ನಾವೆಲ್ಲ ತಿಳ್ಕೊಳ್ಳೋದು, ಕಷ್ಟ ಬಂದಿದೆ ಬಂದರೆ ನಾನೇ ನನ್ನ ನನ್ನ ಜೀವನದಲ್ಲಂತೂ ಕಷ್ಟ ಕಷ್ಟ ಬಂದ ತಕ್ಷಣ ನನಗೆ ಭಾಳ ಸಂತೋಷನೇ ಬರೋದು ಮತ್ತು ಮತ್ತು ಅಂದರೆ ಅದನ್ನು ನಿಭಾಯಿಸಲಿಕ್ಕೆ ನಾವು ಬಹಳಷ್ಟು ಬೇಕಾದಷ್ಟು ಅನ್ವೇಷಣೆಯನ್ನು ಮಾಡ್ತಿದ್ದೆ, ಇದರಿಂದ ಹೇಗೆ ಹೊರಗೆ ಬರೋದು ಅಂತ. ಆಗ ಒಂದು ಒಂದು ನಿರ್ಧಾರಕ್ಕೆ ಬರ್ತಿತ್ತು. ಅದು ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆ, ನಮ್ಮ ಯುವ ಸಮುದಾಯಕ್ಕೆ ಸಿಗಬೇಕು. ಇವತ್ತು ಕಷ್ಟ ಅಂತ ಇಲ್ಲ, ಆದರೆ ಪ್ರತಿಯೊಂದು ವಿಚಾರದಲ್ಲಿ ಕಷ್ಟ ಬಂದಾಗ ಎದೆಗುಂದಬಾರದು. ಇವತ್ತು ಕಷ್ಟ ಬಂದಾಗ ನಾವು ಯಾವುದೇ ಸಂದರ್ಭದಲ್ಲಿ ತಂದೆ ತಾಯಿಯನ್ನು ದೂಷಿಸುವುದು ಅಥವಾ ಗುರು ಹಿರಿಯರನ್ನು ದೂಷ ದೂಷಿಸುವುದು ಇದು ಅವಶ್ಯಕತೆ ಅಲ್ಲ. ಕಷ್ಟ ಬರುವಂಥದ್ದು ಬಹಳ ಅಗತ್ಯ, ಬರಬೇಕು. ಯಾಕಂದರೆ ನಾನು ಇವತ್ತು ನಾನು ನಡೆದು ಬಂದಂಥದ್ದು ದಾರಿ ಇವತ್ತು ನಮಗೆ ಎರಡೆರಡು ದಿನ ಊಟಕ್ಕಿಲ್ಲದ ಪರಿಸ್ಥಿತಿ ಇತ್ತು. ನನಗೂ ಕಂಡ ಹಾಗೆ, ನನಗೆ ಗೊತ್ತಿದ್ದ ಹಾಗೆ, ನನಗೆ ನೆನಪಿದ್ದಾಗೆ, ನಾನು ಒಂದನೇ ಕ್ಲಾಸಿಂದ ಮೂರನೇ ಕ್ಲಾಸ್ವರೆಗೆ ಜಪ್ಪಿನ ಮೊಗರು ಹೈಯರ್ ಪ್ರೈಮರಿ ಸ್ಕೂಲಿಗೆ ಹೋದವ. ಅಲ್ಲಿ ಏಕ ಏಕೋಪಾಧ್ಯಾಯ ಎಂಥದ್ದು ಏಕೋಪಾಧ್ಯಾಯ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರು ಒಬ್ಬರೇ, ಒಂದೇ ಟೀಚರ್ ಇರೋದು. ಮತ್ತು ಮಕ್ಕಳನ್ನೆಲ್ಲ ಆಗ ಕರ್ಕೊಂಡು ಬರೋದು, ಅವರೇ ಹೋಗಿ, ಟೀಚರ್ ಹೋಗಿ ಮನೆಗೆ ಹೋಗಿ ಕರ್ಕೊಂಡು ಬರೋದು. ಯಾಕಂದ್ರೆ ಮಕ್ಕಳು ಬರೋದಿಲ್ಲ ಶಾಲೆಗೆ. ನಾವಂತೂ ನಮ್ಮನ್ನು ನಮ್ಮ ಮನೆಗೆಲ್ಲ ಟೀಚರ್ ಬರ್ತಿಲ್ಲ ಆಯ್ತು, ಯಾಕಂದ್ರೆ ನಮ್ಮ ಮನೇಲಿ ಹೊಡಿತಿದ್ರು, ಪೆಟ್ಟು ಬೀಳ್ತಿತ್ತು ಹೋಗಿ ಶಾಲೆಗೆ ಅಂತ. ಟೀಚರ್ ನಮಗೆ ಪೆಟ್ಟು ಬೀಳ್ತಿತ್ತು, ಟೀಚರ್ ಅದಕ್ಕೆ ಬರ್ತಿಲ್ಲ ಆಯಿತು. ಆಗ ಅಂಥ ಒಂದು ಶಾಲಾ ಪದ್ಧತಿ ಇತ್ತು ಅಲ್ಲಿ. ಆಗ ನಾ ಒಂದು ನಾವು ನಮಗೇನು ಗೊತ್ತಿಲ್ಲ, ಮೂರನೇ ಕ್ಲಾಸ್ ಆದರೂ ಸರಿ ಆ ಈ ಎಲ್ಲ ಗೊತ್ತಿಲ್ಲ ನಮಗೆ. ಆಗ ತ ನಮ್ಮ ತಂದೆ ಏನು ಹೇಳಿದರು, ಏನು ಗೊತ್ತಿಲ್ಲ ನೀವು ಓದಲಿಕ್ಕೆ ಗೊತ್ತಿಲ್ಲ, ಎ ಬಿ ಸಿ ಡಿ ಗೊತ್ತಿಲ್ಲ, ಆ ಈ ಗೊತ್ತಿಲ್ಲ, ಎ ಬಿ ಸಿ ಡಿ ಆಗ ಪದ್ಧತಿ ಮತ್ತೆ ಹೋಗ್ಬೇಕು, ಆ ಈ ಗೊತ್ತಿಲ್ಲ, ಇವ ಎಂಥ ಶಾಲೆಗೆ ಹೋಗೋದಂತ. ಮತ್ತು ಅಲ್ಲಿ ಹೇಳೋದು ಒಂದು ಪದ್ಧತಿ ಉಂಟು, ಪೊಟ್ಟು ಶಾಲೆ ಇದು ಅಂತ. ಪೊಟ್ಟು ಶಾಲೆಯಿಂದ ತೆಗೆದು ಟೀಚರ್ ಹತ್ರ ಹೇಳಿದ್ರು, ನಾವು ಮೇಲೆ ಹೋಗುವ, ಇಲ್ಲಿ ನಮ್ಮ Saint John's higher primary school ಅಂತ ಹೇಳಿ ಜಪ್ಪನಲ್ಲಿ ಒಂದಿದೆ, ಕಾಶಿ ಹೈಸ್ಕೂಲ್ನ ಪಕ್ಕದಲ್ಲಿ, ಅಲ್ಲಿಗೆ ತಂದು ಹಾಕಿದರು. ಅಲ್ಲಿಗೆ ತಂದು ಹಾಕುವಾಗ ಅಲ್ಲಿ ಟಿ ಸಿ ಬೇಕು ಇಲ್ಲಿಗೆ ಬರಬೇಕಾದ್ರೆ. ಆಗ ನನ್ನ ತಂದೆ ಏನು ಮಾಡಿದರು, ಕೂಡ ಟಿ ಸಿ ಕೊಡೋದು ಅಲ್ಲಿ ಕೊಡೋದಿಲ್ಲ ಟಿ ಸಿ, ಯಾಕಂದರೆ ಅಲ್ಲಿ ಕೊಟ್ಟು ಒಂದು ಮಗ ಒಂದು ಹುಡುಗ ಕಡಿಮೆ ಆಗ್ತದಲ್ಲ ಶಾಲೆಗೆ. ಹಾಗೆ ಟಿ ಸಿ ಕೊಡೋದಿಲ್ಲ ಹೇಳಿದರು. ಕೊಡೋದಿಲ್ಲ ಹೇಳಿದ ಕೂಡಲೇ ಎಸ್ ನೀವು ಕೊಡೋದಿದ್ರೆ ಅಷ್ಟೇ ಹೋಯ್ತು, ಹೋಗು ಬಿಡು, ಹೋಗಿ ಒಂದನೇ ಕ್ಲಾಸಿಗೆ ಹಾಕಿದ್ರು ನಮ್ಮ ತಂದೆ ಶುರುವಿನಿಂದ. ಹಾಗೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಸೈಂಟ್ ಜಾನ್ಸಲ್ಲಿ ಪ್ರಾರಂಭ ಆಯಿತು ಶಾಲೆ. ಹಾಗೆ ಸೈಂಟ್ ಜಾನ್ಸಲ್ಲಿ ಪ್ರಾರಂಭ ಆಗಿ ಅದು ಆ ಶಾಲೆಗೆ ಬರುವಂಥದ್ದು ಐದು ಆರು ಕಿಲೋಮೀಟ್ರ್ ಆಗ್ತದೆ. ನಮ್ಮ ಜಪ್ಪೆನಮೊಗರು ಮನೆಯಿಂದ ಈ ಶಾಲೆಗೆ ಬರಬೇಕಾದ್ರೆ ಆರು ಕಿಲೋಮೀಟ್ರ್ ನಡ್ಕೊಂಡು ಬರಬೇಕು. ಆಗ ನಡ್ಕೊಂಡು ಬಂದು ನಡ್ಕೊಂಡು ಹೋಗೋದು. ಹೋಗುವಾಗ ಅಂದರೆ ನಮ್ಮ ನಾವು ಭಾಳ ಶ್ರೀಮಂತರು ಒಂದು ಕಾಲದಲ್ಲಿ, ಭಾಳ ದೊಡ್ಡ ಅಗ್ರಿಕಲ್ಚರಿಸ್ಟ್ ಆಗಿದ್ದು. ಆದರೆ ನಾವು ಬಡತನ ಬಂತು, ಅಗ್ರಿಕಲ್ಚರ್ ಭೂಮಿಯೆಲ್ಲ ಮಾರಾಟ ಮಾಡಿ ಹೋಗುವಂಥ ಪರಿಸ್ಥಿತಿ ಬಂತು. ಆ ನಂತರ ನನ್ನ ತಂದೆ ತಾಯಿಯನ್ನು ಅಗ್ರಿಕಲ್ಚರ್ ಲೇಬರ್ ಆಗಿ ದುಡಿಲಿಕ್ಕೆ ಪ್ರಾರಂಭ ಮಾಡಿದರು. ಯಾವ ಭೂಮಿಯನ್ನು ಯಾರಿಗೆ ನಮ್ಮ ದೊಡ್ಡ ದೊಡ್ಡ ತಂದೆಯವರಿಗೆ ಆ ಭೂಮಿಯನ್ನು ಕೊಟ್ಟರು, ಅವರ ಮನೆಯಲ್ಲಿ ಇವರು ಕೆಲಸ ಮಾಡುವ ಪರಿಸ್ಥಿತಿ ಬಂತು. ಇವರಿಬ್ಬರು ಕೆಲಸಕ್ಕೆ ಹೋಗೋದು, ನಾವು ಶಾಲೆಗೆ ಹೋಗಿ ಬರುವಾಗ ಇವರು ಅಡಿಗೆ ಮಾಡಿ, ಆಗ ಎಲ್ಲ ಮಡಿಕೆ ಅಲ್ಲ, ಸ್ಟೀಲ್ನ ಪಾತ್ರ ಅಥವಾ ಅಲ್ಯೂಮಿನಿಯಂ ಪಾತ್ರ ಎಲ್ಲ ಇಲ್ಲ ಇತ್ತು. ಮಡಿಕೆಯಲ್ಲಿ ಅಡಿಗೆ ಮಾಡಿ ಇಟ್ಟು ನಾವೇ ಬಂದು ಗಂಜಿ ಹಾಕಿ, ಬೇರೆ ಎಂಥದಿಲ್ಲ, ಗಂಜಿ ಮಾತ್ರ ಅಲ್ಲಿ, ಬೇರೆ ಎಂತ ಸಿಗ್ತದೆ. ಆ ಗಂಜಿ ಹಾಕಿ ಊಟ ಮಾಡಲಿಕ್ಕೆ ಬರೋದು ನಾವು ಅಲ್ಲಿಂದ, ಎಲ್ಲಿಂದ ಆರು ಕಿಲೋಮೀಟರ್ ನಡ್ಕೊಂಡು ಬಂದು ಊಟ ಮಾಡಬೇಕಿತ್ತು. ಆ ಊಟ ಮಾಡುವ ಊಟ ಮಾಡಲಿಕ್ಕೆ ಬರುವಾಗ ಗಂಜಿ ಪಾತ್ರೆ ಈ ನಾಯಿ ಒಳಗೆ ಹೊಕ್ಕಿ ಅದನ್ನೆಲ್ಲ ಅಡ್ಡ ಹಾಕಿ ಊಟ ಇಲ್ಲ. ಊಟ ಇಲ್ಲ ಅಂತ ಹೇಳಿದ ತಕ್ಷಣ ಏನು ಮಾಡೋದು, ಸಣ್ಣ ಮಕ್ಕಳು ಹಸು ಆಗ್ತದೆ. ಹಸು ಆಗುವಾಗ ಅಲ್ಲಿ ಊರಿನಲ್ಲಿ ಕಬ್ಬೆಲ್ಲ ನಡ್ತಿದ್ರು ನಮ್ಮ ಕಡೆಯಲ್ಲಿ, ನೀವೆಲ್ಲ ಕಂಡು ಕಂಡಿರ್ಬೋದು, ಇತ್ತೀಚಿನ ದಿನಗಳಿತ್ತು ಕಬ್ಬು ಬೆಳೆ ಎಲ್ಲ. ಆ ಕಬ್ಬು ನೆಟ್ಟಾಗ ಆ ಕಬ್ಬನ್ನು ಮೆಲ್ಲ ಹೋಗಿ ಕಬ್ಬಿನ ಹಿತ್ಲಿಗೆ ಹೋಗಿ ಕಬ್ಬು ಗೊತ್ತು ಕಡ್ದು ತುಂಡು ಮಾಡಿದ್ದು ಗೊತ್ತಾದರೆ ನಮ್ಮನ್ನೆಲ್ಲ ಗಡಿ ತೆಗಿತಾರಲ್ಲಿ, ನಟ್ಟವರಿಗೆ ಕಷ್ಟಪಟ್ಟು ಕೃಷಿ ಮಾಡೋದು. ಹಾಗೆ ಒಂದು ಕಬ್ಬನ್ನು ತುಂಡು ಮಾಡಿ ತಗೊಂಡು ಹೋಗಿ ಒಂದು ಕೆರೆಯ ದಡದಲ್ಲಿ ಒಂದು ಮರ ಇತ್ತು, ಆ ಮರದಲ್ಲಿ ಕೂತ್ಕೊಂಡು ಕಬ್ಬು ತಿನ್ನೋದು ಮೇಲೆ. ಅದು ಯಾಕಂದರೆ ಕಬ್ಬು ಜಗತ್ತು ಕೆಳಗೆ ಹಾಕಿದರೆ ಅದು ನೀರಿಗೆ ಬೀಳ್ತದೆ, ಯಾರಿಗೂ ಗೊತ್ತಾಗೋದಿಲ್ಲ ನೋಡಿ. ಹಾಗೆ ಮಾಡಿ ಅದು ಅದೊಂದು ಹೊಟ್ಟೆ ತುಂಬುದು ಅಲ್ಲಿ. ಹಾಗೆ ಮತ್ತೆ ಶಾಲೆಗೆ ಹೋಗುದು. ಹಾಗೆ ಮರುದಿನ ಬರುವಾಗ ಅದೇ ಪರಿಸ್ಥಿತಿ ನಮ್ಮದು. ಎರಡು ಎರಡು ದಿನ ಉಪವಾಸ, ನಮಗೆ ಊಟ ಇಲ್ಲ, ಮತ್ತು ರಾತ್ರಿಗೆ ಸಿಕ್ಕಿದ್ರೆ ಸಿಕ್ಕಿತ್ತು, ಊಟ ಇಲ್ದಿದ್ರೆ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ಶಾಲೆಗೆ ಹೋಗಿದ್ದೇವೆ. ಹಾಗೆ ಅಲ್ಲಿ ಐದನೇ ಕ್ಲಾಸ್ ಆಯಿತು. ಐದನೇ ಕ್ಲಾಸ್ ಆದ ಮೇಲೆ ಐದು ಆರು ಆಯಿತು, ಏಳನೇ ಕ್ಲಾಸ್ ಆಯಿತು. ಮತ್ತು ಎಂಟನೇ ಕ್ಲಾಸಿಗೆ ಹೈಸ್ಕೂಲಿಗೆ ಬರುವಾಗ ಕಾಶಿ ಹೈಸ್ಕೂಲಿಗೆ ಬರಬೇಕಾಯಿತು. ಕಾಶಿ ಹೈಸ್ಕೂಲಿಗೆ ಬರುವಾಗ ದುಡ್ಡಿಲ್ಲ ಅಲ್ಲಿ ಹಣ ಕಟ್ಟಲಿಕ್ಕೆ. ಅದಕ್ಕೊಂದು ಇಪ್ಪತ್ತೈದು ರೂಪಾಯಿಯನ್ನು ಕಟ್ಟಲಿಕ್ಕಿತ್ತಾಗ. ದುಡ್ಡಿಲ್ಲ ಅಂತ ಹೇಳಿದ ಕೂಡಲೇ ಒಂದು ತಿಂಗಳು ಸಹ ಹಾಕಿದರು ನಮ್ಮನ್ನು, ಮತ್ತೆ ಓಡಿಸಿದರು, ಕ್ಲಾಸಿಂದ ಹೊರಗೆ ಹಾಕಿದ್ರು, ದುಡ್ಡಿಲ್ಲ ನಿನ್ನ ಹತ್ರ ಹೋಗುವಂತ. ಅದನ್ನು ತಗೊಂಡು ಮತ್ತೆ ಬಂದು ಮತ್ತೆ ಯಾರ ಯಾರೆಲ್ಲ ಕೂಗಿದಾಗ ಮತ್ತೆ ಇಪ್ಪತ್ತೈದು ರೂಪಾಯಿ ಅವರು ಕೊಟ್ಟರು. ಕೊಟ್ಟು ಮತ್ತೊಂದು ವರ್ಷ ಹೋಯಿತು. ಒಂದು ವರ್ಷ ಹೋದ್ಮೇಲೆ ಮತ್ತೇನು ಮಾಡೋದು, ಇದು ನಮಗೆ ಆಗೋದಿಲ್ಲ, ಇದು ಮತ್ತೊಂದು ವರ್ಷ ಕಟ್ಟಬೇಕಲ್ಲ, ದುಡ್ಡಿಲ್ಲ, ದುಡ್ಡು ಮನೆಯವ್ರದ್ದು ದುಡ್ಡಿಲ್ಲ ಆಗ.
ನಂತರ ನಾವೇ ದುಡಿಯೋದು, ಕೃಷಿ ಕೆಲಸ ಮಾಡೋದು. ಆ ಸಂದರ್ಭದಲ್ಲಿ ಅದು ಸಾಕಾಗೋದಿಲ್ಲ ನಮಗೆ, ಶಾಲೆಗೆ ಕಟ್ಟುವಷ್ಟು ದುಡ್ಡು ಸಿಗ್ತಿಲ್ಲ ಆಯ್ತಾಗ. ಆದರೆ ಆ ನಂತರ ಆ ಶಾಲೆ ಬಿಡಬೇಕಾಯ್ತು. ಶಾಲೆ ಬಿಟ್ಟು ಮತ್ತೆ ಅಂಗಡಿ ಕೆಲಸ, ಸೇಲ್ಸ್ ಮ್ಯಾನ್ ಆಗಿ ಕೆಲಸ ಹುಟ್ಟು ಈಗಲೂ ಇದೆ ನಮ್ಮ ಅಂಗಡಿಯಲ್ಲಿ ಒಂದು ವಿಠಲ್ ಮಂಜುನಾಥ ಶೆಣೈಯನ್ ಕಂಪನಿ ಅದು.